Aloe vera ಯಾರಿಗೆ? ಪಿತ್ತ ಅನ್ನೋದು ತುಂಬ ಹೈ ಲೆವೆಲಲ್ಲಿ ಇರುತ್ತೆ, ಅಂಥವ್ರಿಗೆ aloe vera may not help. See, ಅರಿಶಿನ ಅನ್ನೋದು ತಲೆ ತಲಾಂತರದಿಂದ ಬಂದಿದೆ. ಬರೀ ಸ್ಕಿನ್ನಿಗೆ ಒಂದೇ ಅಲ್ಲ, ನಿಮ್ಮ ದೇಹದಲ್ಲಿ ಇರುವಂಥ ಪ್ರೊಜೆಸ್ಟ್ರಾನ್ ಲೆವೆಲ್ ಜಾಸ್ತಿ ಆಗುತ್ತೆ. So menstruation irregularities, progesterone hormone ಚೆನ್ನಾಗಿತ್ತು ಅಂದರೆ ಆಗಲ್ಲ. ನೀವು ಎಣ್ಣೆನ ಬಿಸಿ ಮಾಡಿ ಅರಿಶಿನ ಮಿಕ್ಸ್ ಮಾಡಿದಾಗ ಅದ್ರ ಬಯೋ ಅವೈಲಬಿಲಿಟಿ ಓಪನ್ ಆಗುತ್ತೆ. ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಅಷ್ಟು ಎಫೆಕ್ಟಿವ್ ಇರಲ್ಲ. ನಮ್ಮ ಪೂರ್ವಜರು ಮಾಡಿರೋದ್ರಲ್ಲಿ ಯಾವುದು ಅನ್ಸೈಂಟಿಫಿಕ್ ಅಂತ ಹೇಳೋಕೆ ಆಗಲ್ಲ. ಆ ಮುಲ್ತಾನಿ ಮಿಟ್ಟಿದು ಕಾನ್ಸೆಪ್ಟ್ ಏನು ಅಂತಂದ್ರೆ, ನಿಮ್ಮ ಸ್ಕಿನ್ನನ್ನು ಡ್ರೈ ಮಾಡುತ್ತೆ. ಯಾವ್ದ್ರಲ್ಲಿ ಹಚ್ಕೋತೀರಾ ಅದು ಇಂಪಾರ್ಟೆಂಟ್. ನನ್ನ ದೇಹದ ತಕ್ಕಂಗೆ ನಾನು ಯೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ಇವು ಎಲ್ಲ ಪ್ರಾಡಕ್ಟ್ಗಳು ಸ್ಕಿನ್ನಿಗೆ ಬೆನಿಫಿಟ್ ಇದ್ದೇ ಇದೆ. ಸೋಪಲ್ಲಿ ಈ ಆಸಿಡಿಕ್ ಬೇಸ್ ಜಾಸ್ತಿ ಇರುತ್ತೆ. ನಾನ್ ಕೆಮಿಕಲ್ ಶಾಂಪೂ ಇಲ್ಲ, ನಾನ್ ಕೆಮಿಕಲ್ ಸೋಪ್ ಇಲ್ಲ. ಬಾಯಿಗೆ ರುಚಿ ಆಗಿರೋದು ಹೊಟ್ಟೆಗೆ ರುಚಿ ಇರಲ್ಲ, ಹೊಟ್ಟೆಗೆ ಚೆನ್ನಾಗಿರೋದು ಬಾಯಿಗೆ ರುಚಿ ಆಗಲ್ಲ ಅಂತ. ಆಯುರ್ವೇದದಲ್ಲಿ ಷಡ್ರಸ ಆಹಾರ ಅಂತ ಹೇಳ್ತೀವಿ. Some percent of amla will purify blood. South Canara ಕಡೆ ಹೋದರೆ ಪುನರ್ಪುಳಿ ಅಂತ ಹೇಳ್ತಾರೆ. ಆ ಪುನರ್ಪುಳಿನೂ ಒಳ್ಳೇದೇ ನಿಮ್ಮ ಸ್ಕಿನ್ಗೆ. ಸ್ಕಿನ್ ಪ್ರಾಬ್ಲಮ್ ಬರೋದಕ್ಕೆ ಸ್ಟ್ರೆಸ್ಸೂ ಕಾರಣ. ಜಾಸ್ತಿ ಖಾರ ತಿಂದರೆ ಸ್ಟ್ರೆಂತ್ ಜಾಸ್ತಿ ಬರುತ್ತೆ ದೇಹಕ್ಕೆ. ದೀಪ ಹಚ್ಚೋಕ್ಕೆ ಒಂದು ಕಡ್ಡಿ ಸಾಕು, ಬೆಂಕಿ ಹಚ್ಚೋಕೆ ಬೇಡ. ಸೊ ಹಾಗಾಗಿ ದೀಪ ಹಚ್ಚಬೇಕು, ಬೆಂಕಿ ಹಚ್ಕೋಬೇಕು, ನಾವು ಡಿಸೈಡ್ ಮಾಡ್ಬೇಕು ಅದನ್ನ. ಎಲ್ಲ ಹಣ್ಣುಗಳನ್ನು ತಿನ್ನಬೇಕು. ಇವಾಗ ನಾನು ಹಣ್ಣು ತಿನ್ನೆ ಅಂದರೆ ಎಲ್ಲರೂ ಜ್ಯೂಸ್ ಕುಡಿತಾರೆ. So that is not a good thing.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಚರ್ಮದ ಆರೋಗ್ಯದ ಬಗ್ಗೆ ತುಂಬಾ ಜನರಿಗೆ ಒಂದು ಕಾಳಜಿ ಇದ್ದೇ ಇರುತ್ತೆ. ಅದು ಸೌಂದರ್ಯದ ರೂಪದಲ್ಲಾಗಿರ್ಬೋದು ಅಥವಾ ಆರೋಗ್ಯದ ರೂಪದಲ್ಲಾಗಿರ್ಬೋದು. ಆದ್ರೆ ನಮ್ಮ ಚರ್ಮಕ್ಕೂ ಹಾಗೇನೆ ನಮ್ಮ ಗಟ್ ಹೆಲ್ತ್ಗೂ, ಅಂದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೂ ಏನಾದ್ರೂ ಸಂಬಂಧ ಇದೆಯಾ? ಯಾಕಂದ್ರೆ ತುಂಬಾ ಜನ ಹೇಳ್ತಾರೆ, ನೀವು ಚರ್ಮದ ಆರೈಕೆನ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಏನನ್ನ ಸೇವನೆ ಮಾಡ್ತೀರಾ, ನೀವು ಯಾವ ಆಹಾರವನ್ನ ತೆಗೆದುಕೊಳ್ತೀರಾ ಅದು ಮುಖ್ಯ ಆಗುತ್ತೆ ಅಂತ. ಹಾಗಿದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೂ ಅಥವಾ ಹೊಟ್ಟೆಯ ಆರೋಗ್ಯಕ್ಕೂ ನಮ್ಮ ಚರ್ಮಕ್ಕೂ ಯಾವ ರೀತಿ ಸಂಬಂಧ ಇದೆ? ಅದರಲ್ಲೂ ಕೂಡ ಆಯುರ್ವೇದದ ಮುಖಾಂತರ ಚರ್ಮದ ಕಾಂತಿಯನ್ನ ಅಥವಾ ಚರ್ಮದ ಆರೋಗ್ಯವನ್ನ ಯಾವ ರೀತಿಯಾಗಿ ವೃದ್ಧಿಸಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ Doctor Sandeep Benkal, Ayurveda specialist, head of the department, Amrut Noni health care, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಡಾಕ್ಟರ್, ಈಗ ಚರ್ಮದ ಕಾಂತಿಯಲ್ಲಿ ವಿಶೇಷವಾಗಿ ನಾವು ನೋಡೋದಾದ್ರೆ ಹಿಂದಿನ ಕಾಲದಿಂದಲೂ ಇದು ಬಂದಿರುವಂತದ್ದು. ಅರಿಶಿನ ಹಚ್ತೀವಿ ಮುಖಕ್ಕೆ ಅಥವಾ ಅಲೋವೆರಾ ಹಚ್ತಾರೆ.
ಹಾಂ.
ಇವಾಗಂತೂ ಅಲೋವೆರಾನು ಒಂದು ಟ್ರೆಂಡ್ ಆಗ್ಬಿಟ್ಟಿದೆ. ಇನ್ನು ಶ್ರೀಗಂಧ ಅದನ್ನ ತೇಯ್ದು ಕೂಡ ಹಚ್ತಾರೆ. ಕೆಲವರು ಕಡಲೆ ಹಿಟ್ಟು ಮುಖಕ್ಕೆ ಹಚ್ತಾರೆ, ಮುಲ್ತಾನಿಮಿಟ್ಟಿ ಹಚ್ತಾರೆ. ಸೊ ಇದೆಲ್ಲ ಚರ್ಮದ ಕಾಂತಿಗೆ ಅಥವಾ ಚರ್ಮದ ಆರೋಗ್ಯಕ್ಕೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ?
ಇದು ಎಲ್ಲದನ್ನು ಒಳ್ಳೇದೇ.
ಹ.
ಬಟ್ ಅದೇ ನಾನು ಆವಾಗಲೇ ಹೇಳ್ದಂಗೆ ಯಾರ್ಯಾರಿಗೆ ಯಾವ್ಯಾವ್ದು ಸೂಟ್ ಆಗುತ್ತೆ ನೋಡಬೇಕು.
ಹ.
ಈಗ ಸೊ ನಾವು ಕೆಟಗರಿ ಮಾಡ್ಕೊಂಡು ಬರ್ತೀವಲ್ಲ, ಇವಾಗ ಪ್ರಕೃತಿ ವೈಸ್ ಬರ್ತೀವಿ.
ಹ್ಮ್.
ಇವಾಗ ನೀವು ಹೇಳಿದ್ದು ಒಂದು ಅಲೋವೆರಾ ಅಂತ ಹೇಳಿದ್ರಿ.
ಹ್ಮ್.
ಅಲೋವೆರಾ ಯಾರಿಗೆ ತುಂಬ ಡ್ರೈ ಸ್ಕಿನ್ ಇರುತ್ತೆ, ಸೊ ತುಂಬ ಕಾಂಪ್ಲೆಕ್ಷನ್ಸ್ ಕಡಿಮೆ ಆಗಿರುತ್ತೆ, ಅಲ್ಲಿ ಅವರಿಗೆ ಈ ಪಿತ್ತ ಅನ್ನೋದು ತುಂಬ ಹೈ ಲೆವೆಲಲ್ಲಿ ಇರುತ್ತೆ. ಸೊ ಅಂಥವರಿಗೆ ನಾವು ಅಲೋವೆರಾ ಹಚ್ಚಿದ್ರೆ ಒಳ್ಳೆಯದು.
ಹ್ಮ್.
ಇವಾಗ ಆಲ್ರೆಡಿ ಆಯಿಲಿ ಸ್ಕಿನ್ ಇದೆ ಅಥವಾ ಸ್ಕಿನ್ನಲ್ಲಿ ಆಲ್ರೆಡಿ ಡಲ್ ಆಗಿ ಇದು ಏನಂದರೆ ರೆಸ್ಪಿರೇಷನ್ಸ್ ಸರಿಯಾಗಿರಲ್ಲ, ಅಂಥವ್ರಿಗೆ aloe vera may not help.
ಹ್ಮ್. Okay.
So ಎರಡನೇದು ನೀವು ಬಂದಾಗ ಇದು ಏನು ಅರಿಶಿನ ಹಚ್ಚರು.
ಅರಿಶಿನ ಹೇಳಿದೆ. ಹ್ಮ್.
ಸಿ, ಅರಿಶಿನ ಅನ್ನೋದು it's an ತಲೆ ತಲಾಂತರದಿಂದ ಬಂದಿದೆ.
ಹ್ಮ್.
ಬರೀ ಸ್ಕಿನ್ನಿಗೆ ಒಂದೇ ಅಲ್ಲ, ಮೊನ್ನೆ ನಾವು ಇದು ಮಾಡ್ತಾ ಇರಬೇಕಾದ್ರೆ ಅರಿಶಿನ ನೀವು ಮೇಲೆ ಹಚ್ಚೋದ್ರಿಂದ ಸ್ಕಿನ್ನಿಗೆ, ಎಸ್ಪೆಷಲಿ ಹೆಣ್ಮಕ್ಳು ಹಚ್ಚೋದ್ರಿಂದ ಒಂದು ಅನ್ವಾಂಟೆಡ್ ಹೇರ್ಸ್ಗಳು ಬರಲ್ಲ.
ಹ್ಮ್. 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 ಓಕೆ.
ಸೊ ಎರಡನೇದ್ದು ನಿಮ್ಮ ದೇಹದಲ್ಲಿ ಇರುವಂಥ ಪ್ರೊಜೆಸ್ಟ್ರಾನ್ ಲೆವೆಲ್ ಜಾಸ್ತಿ ಆಗುತ್ತೆ. ಸಿ, ಅದಕ್ಕೆ ನೋಡಿ, ಯಾವ ಗಂಡು ಮಕ್ಕಳಿಗೂ ಜಾಸ್ತಿ ಯಾವಾಗಲೂ ಅರಿಶಿನ ಹಚ್ಕೊಳ್ಳಿ ಅಂತ ಹೇಳಲ್ಲ. ಸಿ, ಯಾಕೆ ನಾನು ಇದನ್ನು ಒತ್ತಿ ಹೇಳ್ತೀನಿ ಅಂದರೆ, ನಮ್ಮ ಪೂರ್ವಜರು ಮಾಡಿರೋದ್ರಲ್ಲಿ ಯಾವುದೂ ಅನ್ಸೈಂಟಿಫಿಕ್ ಅಂತ ಹೇಳೋಕ್ಕಾಗಲ್ಲ.
ಎಲ್ಲದಕ್ಕೂ ವೈಜ್ಞಾನಿಕ ಕಾರಣ ಇದ್ದೇ ಇರುತ್ತೆ.
ಇತ್ತು, ಬಟ್ ಅದನ್ನು ಈಗಿನ ಎಲಾಬ್ರೇಷನ್ ಮಾಡೋದಕ್ಕೆ ನೆಸೆಸಿಟಿ ಇರ್ತಿರ್ಲಿಲ್ಲ.
ಹ್ಮ್.
Because ಅವಾಗ ನೀಡೇ ಇರ್ತಿರ್ಲಿಲ್ಲ, ಎಲ್ಲರೂ ಅದನ್ನು ಫಾಲೋ ಮಾಡ್ತಿದ್ರು. ಈಗ ನಾನು ಊಟ ಮಾಡೋದನ್ನು ನಂಗೆ ಯಾರೂ ಹೇಳಬೇಕಾಗಿಲ್ಲ. ಸೊ ಊಟ ಮಾಡೋದು ಗೊತ್ತಿಲ್ಲ ಅಂದರೆ ಕಲ್ಸ್ಕೊಡ್ಬೇಕಾಗುತ್ತೆ.
ಹೌದು.
ಸೊ ನಾವು ಅದನ್ನೆಲ್ಲ ಮರೆತ್ಬಿಟ್ಟು ಬಂದಿದ್ದೀವಿ. ಸೊ ಅವ್ರು ಬರೀ ಒಂದೇ ಸ್ಕಿನ್ ಒಂದೇ ಅವ್ರದ್ದು ಕಾನ್ಸೆಪ್ಟ್ ಇರಲಿಲ್ಲ. ಅದು ಎಸ್ಪೆಷಲಿ ಹೆಣ್ಮಕ್ಳು ಎಣ್ಣೆ, ಅದು ಕೊಬ್ಬರಿ ಎಣ್ಣೆಯಲ್ಲಿ, ಅಥವಾ ನೋಡಿ ನೀವು ಅರ್ಶಿನ ಯಾವಾಗಲೂ ಅವರು ನೀರಲ್ಲಿ ಕಲಸಿ ಮಿಕ್ಸ್ ಮಾಡಲ್ಲ. ಸೊ ಅರ್ಶಿನ ಅಲ್ಲಿ ಯಾವಾಗಲೂ ನೀವು ಒಂದು ಎಣ್ಣೆಯಲ್ಲಿ, ಇಲ್ಲಾಂದರೆ ಬೆಣ್ಣೆಯಲ್ಲಿ ಅಥವಾ ಒಂದು ತುಪ್ಪದಲ್ಲಿ ಮಿಕ್ಸ್ ಮಾಡ್ತಾರೆ. ಸೊ ಯಾಕೆ ಅಂದರೆ ಅರಿಶಿನದ್ದು ಬಯೋ ಅವೈಲಬಿಲಿಟಿ, ಅದರೊಳಗೊಂದು ಕರ್ಕ್ಯುಮಿನ್ ಅಂತ ಇರುತ್ತೆ. ಆ ಕರ್ಕ್ಯುಮಿನ್ನು ವಾಟರ್ ಸಾಲ್ಯುಬಲ್ ಅಲ್ಲ, Fat soluble.
ಹ್ಮ್. ಹ್ಮ್ ಹ್ಮ್.
So ಹಾಗಾಗಿ ನೀವು ಎಣ್ಣೆನ ಬಿಸಿ ಮಾಡಿ ಅರಿಶಿನ ಮಿಕ್ಸ್ ಮಾಡಿದಾಗ ಅದ್ರ ಬಯೋ ಅವೈಲಬಿಲಿಟಿ ಓಪನ್ ಆಗುತ್ತೆ. ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಅಷ್ಟು ಎಫೆಕ್ಟಿವ್ ಇರಲ್ಲ.
ಓಕೆ.
ಸೊ ಹಾಗಾಗಿ ಅದನ್ನು ಒಂದು ಎಣ್ಣೆಯಲ್ಲಿ ಹಾಕ್ತಾರೆ, ಇಲ್ಲ ಒಂದು ಕೆನೆಯಲ್ಲಿ ಅಥವಾ ಈ ಬೆಣ್ಣೆಯಲ್ಲಿ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಎಸ್ಪೆಷಲಿ ಆಯುರ್ವೇದದಲ್ಲಿ ಕೆಲವೊಂದು ಕಡೆ ಬೆಣ್ಣೆಯಲ್ಲಿ ಅರಿಶಿನ ಮಿಕ್ಸ್ ಮಾಡಿ ಹಚ್ಚಕ್ಕೆ ಹೇಳ್ತಾರೆ, ತುಪ್ಪದಲ್ಲಿ ಅರಿಶಿನ ಮಿಕ್ಸ್ ಮಾಡಿ ಹಚ್ಬೋದು.
ಹ್ಮ್.
ಸೊ ಈ ಥರ ಆ ಫ್ಯಾಟ್ ಮೀಡಿಯಾದಲ್ಲಿ ಮಾಡೋ ಅದೂ ಅವ್ರಿಗೆ ಗೊತ್ತಿತ್ತು, ಇದು ನೀರಲ್ಲಿ ಹಚ್ಚಿದ್ರೆ ವರ್ಕ್ ಆಗಲ್ಲ, ಇದನ್ನ ಮಾಡಿದ್ರೆ ಇದು. ಸೊ ಹಾಗಾಗಿ ನಾನೆಲ್ಲ ಹೆಣ್ಮಕ್ಳಿಗೆ ಹೇಳೋದೇನೆಂದರೆ, ವೀಕ್ಲಿ ಒಂದ್ಸರಿ, ವಾರಕ್ಕೊಂದ್ಸರಿ ನೀವು ಅರಿಶಿನ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ. ಅದು ಓನ್ಲಿ ಹಬ್ಬಕ್ಕೆ ಅಥವಾ ಇದಕ್ಕೆ ಮದುವೆ ಶಾಸ್ತ್ರಕ್ಕೆ ಆಗಬಾರ್ದು.
ಹ್ಮ್.
ಸೊ ಅದು ಮಾಡೋದ್ರಿಂದ ಒಂದು ಅವ್ರ ಹತ್ರ ಪ್ರೊಜೆಸ್ಟ್ರಾನ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಮ್.
ಪ್ರೊಜೆಸ್ಟ್ರಾನ್ ಲೆವೆಲ್ ಎಷ್ಟು ಇಂಪಾರ್ಟೆಂಟು ಯಂಗ್ ಲೇಡೀಸ್ಗೆ ಅಂದರೆ, ಅವ್ರದ್ದು ಮೆನ್ಸ್ಟ್ರೇಷನ್ ಸರಿಯಾಗಿ ಆಗುತ್ತೆ, ಸ್ಕಿನ್ನಲ್ಲಿ ಚೆನ್ನಾಗಿ ಕಾಂಪ್ಲೆಕ್ಷನ್ ಬರುತ್ತೆ. ಇವಾಗ ನೋಡ್ಬೋದು unwanted facial hairs, unwanted body ಹೇರ್ಸ್ಗಳು ಬರುತ್ತೆ. ಸೊ ಅದೆಲ್ಲದನ್ನು ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್.
ಸೊ ಅದ್ರ ಜೊತೆ ಜೊತೆಗೆ ನಿಮಗೆ ಸ್ಕಿನ್ನೂ ಒಳ್ಳೇದಾಯಿತು, ಒಳಗಡೆ ನಿಮ್ಮ ರಿಪ್ರೊಡಕ್ಷನ್ಸ್ ಸಿಸ್ಟಮನ್ನು ಆ್ಯಕ್ಟಿವ್ ಆಗಿರುತ್ತೆ.
ಹ್ಮ್ ಹ್ಮ್.
So menstruation irregularities, progesterone hormone ಚೆನ್ನಾಗಿತ್ತು ಅಂದರೆ ಆಗಲ್ಲ. ಸೊ ಆ ಥರ ಕೆಲವೊಂದು ತುಂಬ ಒಳ್ಳೆ ಒಳ್ಳೆ ಇದಿದೆ.
ಹ್ಮ್.
ಹಾಗಾಗಿ ಅರಿಶಿನ ಹಚ್ಕೊಳ್ಳೋರು ಹೆಣ್ಮಕ್ಳು ಚೆನ್ನಾಗಿ ಹಚ್ಕೋಬೋದು, ಯಾರಿಗೂ ಏನೂ ಅದರಿಂದ ಅಡ್ವರ್ಸ್ ಎಫೆಕ್ಟ್ ಆಗಲ್ಲ.
ಹ್ಮ್ ಹ್ಮ್. ಹ್ಮ್.
ಬಟ್ ತುಂಬ ಈ ಸೆನ್ಸಿಟಿವ್ ಇರೋರು, ಕೆಲವೊಬ್ರು ಆಲ್ರೆಡಿ ಪಿತ್ತ ಜಾಸ್ತಿ ಇರೋರಿಗೆ ಒಂದು ಸ್ವಲ್ಪ ನೋಡಿ ಹಚ್ಕೊಳ್ಳೋದು ಒಳ್ಳೆಯದು.
ಹ್ಮ್. ಹ್ಮ್.
ಇವಾಗ ಕೆಲವೊಂದು ಸರಿ ಹೈಪರ್ ಪಿಗ್ಮೆಂಟೇಷನ್ಸ್ ಆಗಿರುತ್ತೆ, ಅಲ್ಲಿ ಅರಿಶಿನ ಹಚ್ಕೊಳ್ಳೋದು ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು.
ಹ್ಮ್. ಓಕೆ.
ಸೊ ಇನ್ನು ನೆಕ್ಸ್ಟು multaniMitti ಅಂತ ಕೇಳಿದ್ರಿ.
ಹ್ಮ್.
ಆ ಮುಲ್ತಾನಿ ಮಿಟ್ಟಿದು ಕಾನ್ಸೆಪ್ಟ್ ಏನು ಅಂತಂದರೆ, ನಿಮ್ಮ ಸ್ಕಿನ್ನನ್ನು ಡ್ರೈ ಮಾಡುತ್ತೆ.
ಸೊ ಡ್ರೈ ಮಾಡೋದು ಹೇಗೆ ಅಂತಂದರೆ ಅದು ನೀವು ಹಚ್ಕೊಂಡವ್ರಿಗೆ ಕೇಳಿದ್ರೆ ಹೇಳ್ತಾರೆ. ಸೊ ಅದು ಸ್ಕಿನ್ನ ಟೈಟ್ ಮಾಡುತ್ತೆ,
ಶ್ರಿಂಕ್ ಆದಂಗೆ ಏನೋ ಹಿಡ್ದಿಟ್ಟಂಗೆ ಫೀಲ್ ಆಗುತ್ತೆ. ಇವಾಗ ನಾನು ಹಚ್ಕೊಂಡಿದ್ದೆ, ಬಟ್ ಕೆಲವ್ರು ಹೇಳಿದ್ರು ಡ್ರೈ ಸ್ಕಿನ್ ಇದ್ದವ್ರು ಹಚ್ಕೋಬೇಡಿ ಅಂತ ಹೇಳಿದ್ರು.
ಇಲ್ಲ, ಅದನ್ನ ಏನ್ ಮಾಡಬೇಕು, ಯಾವ್ದ್ರಲ್ಲಿ ಹಚ್ಕೋತೀರಾ ಅದು ಇಂಪಾರ್ಟೆಂಟ್.
ಹಂಗಾಗಿ
ಈಗ ನೀರಲ್ಲಿ ಅಥವಾ ಕೆಲವೊಬ್ರು ರೋಸ್ ವಾಟರ್ ಹಚ್ಕೋತಾರೆ, ಅದು ತುಂಬಾ ಆಯಿಲ್ ಅನ್ನ ಹೀರ್ಕೊಂಡು ಡ್ರೈ ಮಾಡುತ್ತೆ. ಅದನ್ನೇ ನೀವು ಈ ಬೆಣ್ಣೆ ಅಥವಾ ಕೆನೆ ಅದ್ರಲ್ಲಿ ಹಾಕಿ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಅದರದ್ದು ಎಫೆಕ್ಟು ಕಡಿಮೆ ಇರುತ್ತೆ ಡ್ರೈನೆಸ್ ಮಾಡೋದು. ಬಟ್ ಅದರದ್ದು ಇಂಪ್ಯಾಕ್ಟ್ ಏನು ಅಂತಂದ್ರೆ ಅದು ನಿಮ್ಮ ಇದನ್ನ ಸ್ಕಿನ್ ಫೇಸಲ್ಲಿರುವಂಥ ಸ್ಕಿನ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡುತ್ತೆ. ಯಾವಾಗ ನಿಮ್ದು ಟೈಟ್ ಆಗೋಕೆ ಶುರು ಆಗುತ್ತೆ, ನಿಮ್ಮ ಬ್ಲಡ್ ವೆಸಲ್ಸ್ಗಳು ಓಪನ್ ಆಗೋಕೆ ಶುರು ಆಗುತ್ತೆ. ಆವಾಗ ಅಲ್ಲಿ ಬರುವಂಥ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ, ನ್ಯೂಟ್ರಿಷನ್ಸ್ ಜಾಸ್ತಿ ಆಗುತ್ತೆ ಆ್ಯಂಡ್ ಸ್ಕಿನ್ ಹೆಲ್ದಿ ಆಗುತ್ತೆ. So it is like external therapy, ಅಂದರೆ ಒಂಥರ ಈ ನೆಗೆಟಿವ್ ಪ್ರೆಷರ್ ಕ್ರಿಯೇಟ್ ಮಾಡ್ದಂಗೆ. ಸೊ ಇವನ್ ನೀವು ಸ್ಟೀಮ್ ತೊಗೊಳೋದ್ರಿಂದನೂ ಈ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗೆ ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಇದನ್ನು ಯೂಸ್ ಮಾಡಿದಾಗ, ಸೊ ಆ್ಯಂಡ್ ಕೆಲವೊಂದ್ಸರಿ ಮಸಾಜ್ ಮಾಡೋದ್ರಿಂದನೂ ಸ್ಕಿನ್ ಕಾಂಪ್ಲೆಕ್ಷನ್ಸ್ ಬರುತ್ತೆ, ಎಣ್ಣೆ ಹಚ್ಚಿ
ಬ್ಲಡ್ ಸರ್ಕ್ಯುಲೇಷನ್ ಕ್ಲಿಯರ್ ಆಗುತ್ತೆ,
ಅಲ್ಲಿ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಸೊ ಆ ಥರ ಮಾಡೋದ್ರಿಂದ ಅದೇ ಇವೆಲ್ಲದೂ ಒಳ್ಳೇದೇ. ಬಟ್ ಯಾರ್ಯಾರಿಗೆ ಯಾವ್ಯಾವ ಸೂಟೇಬಲ್ ಆಗುತ್ತೆ ಅದ್ರ ಮೇಲೆ ಅವರ ರಿಸಲ್ಟ್ಸ್ ಬರುತ್ತೆ. ಯಾಕಂದ್ರೆ ಇವಾಗ ನಾನು ಅದನ್ನ ಮಾಡಿದೆ, ನನಗೆ ಚೆನ್ನಾಗಿ ಬಂತು, ನೀನು ಇದು ಮಾಡಂದ್ರೆ ಅವರಿಗೆ ಮೋಸ್ಟ್ಲಿ ಬರ್ಲಿಕ್ಕಿಲ್ಲ, ಆಗಲ್ಲ ಅಂತ ಇಲ್ಲ, ಆಗ್ಲೂ ಬಹುದು, ಇರ್ಬೋದು.
ನಿಮಗಾಗಿದ್ದೆ ನನ್ಗೆ ಆಗದೇನೂ
ಸೊ ಆಗಿಲ್ಲ ಅಂತ ಅದು ತಪ್ಪು ಅಂತ ಹೇಳಕ್ಕಾಗಲ್ಲ, ಆಗಿದೆ ಅಂತ ಒಳ್ಳೇದು ಅಂತಲೂ ಹೇಳಕ್ಕಾಗಲ್ಲ. ಸೊ ಅದನ್ನ ನಾವು ನೋಡ್ಕೊಂಡು ಅದ್ರ ನನ್ನ ದೇಹ ತಕ್ಕಂಗೆ ನಾನು ಯೂಸ್ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ಇವು ಎಲ್ಲಾ ಪ್ರಾಡಕ್ಟ್ಗಳು ಸ್ಕಿನ್ನಿಗೆ ಬೆನಿಫಿಟ್ ಇದ್ದೇ ಇದೆ.
ಕಡಲೆ ಹಿಟ್ಟು ಡಾಕ್ಟರ್?
ಹಾ, ಕಡಲೆ ಹಿಟ್ಟು ಏನಾಗಿರುತ್ತೆ ಇವಾಗ ತುಂಬಾ, ಈಗ ನಾವು ಕಡಲೆ ಹಿಟ್ಟು ಮೊದಲು ಮನೇಲಿ ನೀವು ಸ್ನಾನಚೂರ್ಣ ಅಂತ ಮಾಡ್ತಿದ್ರು. ಕಡಲೆ ಹಿಟ್ಟು, ಅರಿಶಿನ, ಅದಕ್ಕೆ ಕೆಲವೊಂಚೂರು ರೋಸ್ ವಾಟರು, ಇಲ್ಲ ಅದಕ್ಕೆ ಒಂದು ಸ್ವಲ್ಪ ಸುಗಂಧ ದ್ರವ್ಯಗಳನ್ನು ಹಾಕಿ ನಾರ್ಮಲ್ ಆಗಿ ಮಾಡ್ತಿದ್ವಿ. ಇವಾಗ ಎಲ್ಲ ಸೋಪ್ಗಳು ಬಂದಿದೆ. ಸೋಪಲ್ಲಿ ಈ ಆಸಿಡಿಕ್ ಬೇಸ್ ಜಾಸ್ತಿ ಇರುತ್ತೆ. ಸಿ, ನೀವು ಫ್ರೋತ್ ಬರಬೇಕು, ಅದು ಇದು ಆಗಬೇಕು ಅಂತಂದರೆ ಅದು ಕೆಮಿಕಲಲ್ಲಿ ಮಾಡಲೇಬೇಕು. ಯಾವುದು ನಾನ್ ಕೆಮಿಕಲ್ ಶಾಂಪೂ ಇಲ್ಲ, ನಾನ್ ಕೆಮಿಕಲ್ ಸೋಪ್ ಇಲ್ಲ.
ನೊರೆ ಬರ್ಬೇಕು ಅಂದ್ರೆ.
ಅದು ಯಾವುದೇ ಹೇಳಿ ಅವರು, ಅದು ಸೋಪು ಅಂಡ್ ಶಾಂಪೂ ಅಂತ ಹೇಳಿದ್ರೆ ಅದರಲ್ಲಿ ಕೆಮಿಕಲ್ ಬೇಸ್ ಇರಲೇಬೇಕು, ಆವಾಗಲೇ ನಿಮ್ಗೆ ಆ ಫೀಲ್ ಬರುತ್ತೆ. ಈಗ ನೀವು ಸುಮ್ಮನೆ ನೀರು ಹಾಕೊಂಡಾಗ ಅಥವಾ ಫ್ರೋತೆ ಬರಲಿಲ್ಲ ಅಂದರೆ ಶಾಂಪೂ ಅಂತ ಯಾರೂ ಅಂದ್ಕೊಳ್ಳಲ್ಲ. ಸಿ, ನಿಮಗೆ ಫ್ರೋತ್ ಬರಲಿಲ್ಲ ಅಂದರೆ ಅದು ಆಲ್ಮೋಸ್ಟ್ ಕಡಿಮೆ ಯೂಸ್ ಮಾಡಿರೋಂಥ ಕೆಮಿಕಲ್ ಯೂಸ್ ಮಾಡಿರೋಂಥ ಶಾಂಪೂ ಅನ್ಕೋಬೇಕು. ತುಂಬ ಫ್ರೋತ್ ಬರ್ತಾ ಇದೆ, ಇಷ್ಟು ಮುಟ್ಟಿದ್ರೆ ಎಲ್ಲ ಕೆಮಿಕಲ್ ಫ್ರೋತ್ ಬಂತು ಅಂದರೆ ಜಾಸ್ತಿ ಕೆಮಿಕಲ್ ಯೂಸ್ ಆಗಿದೆ ಅಂತ. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ದೇಹದಲ್ಲಿರೋಂಥ ನೆಸೆಸಿಟಿ ಆಯಿಲ್ ಹೋಗ್ಬಿಡುತ್ತೆ ಹೊರಗಡೆ, ಅವಾಗ ಡ್ರೈ ಆಗ್ಬೋದು. ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಆಯಿಲ್ ತೆಗಿಬೇಕು ನಿಮ್ಮ ದೇಹದಿಂದ. ಈವನ್ ಎರಡು ಆಪ್ಷನ್ಸ್ ಕೊಡ್ತೀವಿ, ಒಂದು ಶಿಗೆಕಾಯಿ, ಒಂದು ಏನು ಕಡಲೆ ಹಿಟ್ಟು ಅಂತ. ಶಿಗೆಕಾಯಿ is an top level, ಅಂದರೆ ತುಂಬ ಎಣ್ಣೆ ಇರೋ ಟೈಮಲ್ಲಿ ಶಿಗೆಕಾಯಿ ಯೂಸ್ ಮಾಡಿ. ಈ ನಾರ್ಮಲ್ ಡೈಲಿ ಯೂಸಿಗೆ ಮಾಡಬೇಕು, ಮೈಲ್ಡ್ ಆಗಿರಬೇಕು ಅಂತಂದರೆ ಎಣ್ಣೆ ತೆಗಿಲಾರ್ದಂಗೆ ನಿಮಗೆ ಬಾಡಿ ವಾಶ್ ಆಗಬೇಕಂದ್ರೆ ಕಡಲೆ ಹಿಟ್ಟು is best. So ಕಡಲೆ ಹಿಟ್ಟಲ್ಲಿ ಎಷ್ಟೊಂದು ಪ್ರೋಟೀನ್ಗಳಿದೆ, ಅದು ಹಚ್ಕೊಳ್ಳೋದ್ರಿಂದ ಒಳ್ಳೆ ನ್ಯಾಚುರಲ್ ಪ್ರೋಟೀನ್ ಸಿಗುತ್ತೆ ನಿಮ್ಮ ಸ್ಕಿನ್ನಿಗೆ ಹಚ್ಕೊಂಡ್ಬಿಟ್ಟಾಗ. ಸೊ ಹಾಗಾಗಿ ಅದು ವಾಶ್ ಮಾಡೋದಕ್ಕೆ ಒಳ್ಳೇದು ಅಂತ ಹೇಳ್ಬೋದು ಕಂಪ್ಯಾರಿಟಿವ್ಲಿ ಸೋಪು. ಮಾರ್ಕೆಟಲ್ಲಿ ನಿಮಗೆ ಕಡಲೆ ಹಿಟ್ಟು ಸೋಪ್ ಅಂತ ಬಂದಿದೆ, ಬಟ್ ಅದೊಂಥರ ಹೇಗೆ ಹೇಳಬೇಕು ಅಂತಂದರೆ ಅದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ.
ಕಡಲೆ ಹಿಟ್ಟು ಹಾಕಿರ್ಬೋದು ಡೆಫಿನೆಟ್ಲಿ, ಬಟ್ ಕಡಲೆ ಹಿಟ್ಟು ಎಫೆಕ್ಟ್ ಕೊಡೋಕ್ಕಿಂತ ಸೋಪ್ ಎಫೆಕ್ಟ್ ಜಾಸ್ತಿ ಕೊಡುತ್ತೆ ಅಂತ ಹೇಳ್ಬೋದು.
ಓಕೆ ಓಕೆ ಡಾಕ್ಟರ್, ಹಾಗಿದ್ರೆ ಓವರ್ ಆಲ್ ಆಗಿ ನೋಡೋದಾದ್ರೆ ಚರ್ಮದ ಆರೋಗ್ಯಕ್ಕೆ ಅಥವಾ ಗಟ್ ಹೆಲ್ತ್ ಅಥವಾ ಜೀರ್ಣಾಂಗ ವ್ಯವಸ್ಥೆಯ ಆಧಾರದಲ್ಲಿ ನೋಡೋದಾದ್ರೆ ಯಾವ ಆಹಾರ ತಿಂದ್ರೆ ಬೆಸ್ಟ್? ನೀವಾಗ್ಲೇ ಹೇಳಿದ್ರಿ, ಈಗ ವಾತಾವರಣ ಕೂಡ ಅಲ್ಲಿ ಮ್ಯಾಟರ್ ಆಗುತ್ತೆ, ಈ ಟೈಮಲ್ಲಿ ಕಿತ್ಲೆ ಹಣ್ಣು ತಿನ್ಬೋದು ಅಂತ. ಸೊ ಅದರ ಜೊತೆಗೆ ಯಾವೆಲ್ಲ ಫುಡ್ ಅನ್ನ ತಗೊಂಡ್ರೆ ಬೆಸ್ಟ್ ಸ್ಕಿನ್ ಹೆಲ್ತ್ಗೆ ಓವರ್ ಆಲ್ ಆಗಿ ನೋಡೋದಾದ್ರೆ?
ಸಿ, ಇವಾಗ ಏನಾಗುತ್ತೆ ಅಂತಂದ್ರೆ ಈ ಸ್ಕಿನ್ ಅನ್ನ ಗಟ್ಟನ್ನ ನೋಡ್ಬೇಕು ಅಂತಂದ್ರೆ it is a balanced. ನಾನು ಅವಾಗಲೇ ಹೇಳ್ದಂಗೆ ಯಾವುದೋ ಅತಿಯಾದಂಥ ಆಹಾರ ಪದಾರ್ಥಗಳನ್ನ ಅಥವಾ ಈ ಒಂದು ಕಾನ್ಸೆಪ್ಟ್ ನಾವು ಯಾವಾಗಲೂ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಬಾಯಿಗೆ ರುಚಿ ಆಗಿರೋದು ಹೊಟ್ಟೆಗೆ ರುಚಿ ಇರಲ್ಲ, ಹೊಟ್ಟೆಗೆ ಚೆನ್ನಾಗಿರೋದು ಬಾಯಿಗೆ ರುಚಿ ಆಗಲ್ಲ ಅಂತ. ಸೊ ಹಾಗಾಗಿ ಹೊಟ್ಟೆಗಿಂತ ಅದು ಬಾಯಿಗಿಂತ ಜಾಸ್ತಿ ಹೊಟ್ಟೆ ಬಗ್ಗೆ ಯೋಚನೆ ಮಾಡಿ ಆಹಾರನ ಚೂಸ್ ಮಾಡ್ಬೇಕು ನಾನು. ಹಾಗಂತ ಬಾಯಿಗೆ ರುಚಿ ಬೇಡ ಅಂತ ಹೇಳಿಲ್ಲ, ಅದರದ್ದು ಸೆಕೆಂಡ್ ಆಪ್ಷನ್ ಇಟ್ಕೊಳ್ಳಿ. ಹೊಟ್ಟೆಗೆ ಏನು ಬೇಕೋ ಅಥವಾ ನನ್ನ ದೇಹಕ್ಕೆ ಯಾವುದು ಒಳ್ಳೆಯದು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ ಶುರು ಮಾಡೋಣ. ಸೊ ಒಂದು ಏನು ಅಂತಂದರೆ ನಾವು ಹೇಳ್ದಂಗೆ ಅತಿ ಹುಳಿ, ಖಾರ ಅಥವಾ ಈ ಎಣ್ಣೆ ಪದಾರ್ಥ, ಜಿಡ್ಡಿನ ಪದಾರ್ಥ ಆಹಾರಗಳು ಸ್ಕಿನ್ನಿಗೆ ಒಳ್ಳೇದಲ್ಲ ಆ್ಯಂಡ್ ಗಟ್ಟಿಗೂ ಒಳ್ಳೇದಲ್ಲ. ಸೊ ಯಾವಾಗ್ಲೂ ಸೀಮಿತವಾಗಿ ನಮ್ಮ ಆಯುರ್ವೇದದಲ್ಲಿ ಷಡ್ರಸ ಆಹಾರ ಅಂತ ಹೇಳ್ತೀವಿ, 6 ರಸಗಳು ಅಂತ ಹೇಳ್ತೀವಿ. ಮಧುರ, ಆಮ್ಲ, ಲವಣ, ಕಟು, ತಿಕ್ತ ಆ್ಯಂಡ್ ಕಷಾಯ ಅಂತ. ಮಧುರ ಅಂದರೆ ಸ್ವೀಟು, ಲವಣ ಅಂದರೆ ಉಪ್ಪು, ಆಮ್ಲ ಅಂತಂದರೆ ಹುಳಿ, ಕಟು ಅಂದರೆ ಖಾರ, ತಿಕ್ತ ಅಂದರೆ ಒಗರು, ಕಷಾಯ ಅಂದರೆ ಆಸ್ಟ್ರಿಂಜೆಂಟು. ಅಂದರೆ ನೀವು ಇವಾಗ ವಿನೆಗರ್ ತೊಗೊಂಡ್ರೆ ಏನು ಟೇಸ್ಟ್ ಬರುತ್ತಲ್ಲ ಆ ಥರ. ಇದು ಎಲ್ಲ ಫುಡ್ಗಳಲ್ಲೂ ಇದು ಅದರದ್ದೇ ಆದಂಥ ಪ್ರಮಾಣದಲ್ಲಿ ಇರುತ್ತೆ. ನೀವು ವೆಜಿಟೇಬಲ್ ಜಾಸ್ತಿ ನೋಡಿದ್ರೆ ಕಷಾಯ ಆ್ಯಂಡ್ ತಿಕ್ತ ಪ್ರಧಾನ ರಸ ಇರುತ್ತೆ. ಕಾರ್ಬೋಹೈಡ್ರೇಟ್ಸ್ ನಾವು ರೈಸು ಅಥವಾ ಈ ಗೋಧಿಯಲ್ಲೆಲ್ಲ ನೋಡಿದ್ರೆ ಮಧುರ ಪ್ರಮಾಣ ಜಾಸ್ತಿ ಇರುತ್ತೆ. ನೀವು ತಿಂದಾಗ ಸ್ವೀಟ್ ಅನಿಸುತ್ತೆ. ಹುಳಿ ಪ್ರಮಾಣ ಅಂದರೆ ಈ ಹುಣಸೆ ಹಣ್ಣು, ನಿಂಬೆ ಹಣ್ಣು, ಕೆಲವೊಂದು ಕಿತ್ತಳೆ ಹಣ್ಣು, ಸೊ ಈ ಥರದಲ್ಲಿ ಹುಳಿ ಪ್ರಮಾಣ ಇರುತ್ತೆ. ಸೊ ಇದನ್ನು ನಾವು ಬ್ಯಾಲೆನ್ಸ್ ಮಾಡೋದು. ಸೊ ಈ ಎಸ್ಪೆಷಲಿ ಪಿತ್ತ ಆ್ಯಂಡ್ ಸ್ಕಿನ್ನಿಗೆ ಒಳ್ಳೇದೇನು ಅಂತಂದರೆ ಈ ತಿಕ್ತ ಆ್ಯಂಡ್ ಏನು ಆಮ್ಲ ರಸ ಹೇಳ್ತೀವಲ್ಲ, ಸಮ್ ಪರ್ಸೆಂಟ್ ಆಫ್ ಆಮ್ಲ will purify blood. ಅಂದರೆ ಹುಳಿ ಪದಾರ್ಥ ಸ್ವಲ್ಪ ಪ್ರಮಾಣದಲ್ಲಿ, ಅದು ಎಲ್ಲ ಹುಳಿ ಅಲ್ಲ, ಕೆಲವೊಂದು ಹುಳಿಗಳು ಇವಾಗ ಆಮ್ಲ ಇರ್ಬೋದು, ಆಮ್ಲದ ಹುಳಿ ಒಳ್ಳೆಯದು. ನಿಂಬೆ ಹಣ್ಣಿದು ಸ್ವಲ್ಪ 1 ಚಮಚ 2 ಚಮಚ ಪರ್ ಡೇ ಒಳ್ಳೆಯದು. ಈಗ ತುಂಬ ಹುಳಿ ತಿನ್ನೋದು, ಇವಾಗ ಸೌತ್ ಕೆನರಾ ಕಡೆ ಹೋದರೆ ಪುನರ್ಪುಳಿ ಅಂತ ಹೇಳ್ತಾರೆ, ಆ ಪುನರ್ಪುಳಿನೂ ಒಳ್ಳೇದೇ ನಿಮ್ಮ ಸ್ಕಿನ್ಗೆ.
ಹೌದು ಹೌದು,
ಸೊ ಈ ಥರ ಹುಳಿಗಳನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಆ್ಯಂಡ್ ಪಿಂಚಿಂಗ್ ತುಂಬ ಈ ಟ್ಯಾಮರಿಡ್ ಬೇಸ್ಡಲ್ಲಿ ಈಗ ರಸಮ್ ಥರ ತುಂಬ ಹುಳಿ ರಸಮ್ ಕುಡಿದ್ರೆ ಸೊ ಅದೆಲ್ಲ ಒಳ್ಳೇದ. ತುಂಬ ಖಾರ, ಈಗ ತುಂಬ ಖಾರ ಅಂದರೆ ಬೆಳ್ಳುಳ್ಳಿ ಆ್ಯಂಡ್ ಮೆಣಸಿನ್ಕಾಯಿ ತುಂಬ ಹಾಕೋದು. ಈಗ ಚಟ್ನಿ ಬಾಯಲ್ಲಿ ಇಟ್ಕೊಳ್ಳೋಷ್ಟು ಇರ್ಲಾರ್ದಂಗೆನೆ ಖಾರ.
ಉರಿ ಬರುತ್ತೆ. <laughs>
ಕೆಲವೊಬ್ರು ಕಾನ್ಸೆಪ್ಟ್ ಹೆಂಗಿದೆ ಅಂದ್ರೆ ಜಾಸ್ತಿ ಖಾರ ತಿಂದ್ರೆ ಸ್ಟ್ರೆಂತ್ ಜಾಸ್ತಿ ಬರುತ್ತೆ ದೇಹಕ್ಕೆ ಅಂತ.
ಇನ್ ಕೆಲವ್ರು ಅನ್ಕೋತಾರೆ ಜಾಸ್ತಿ ಖಾರ ತಿಂದ್ರೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಅಂತ.
ಅದೆಲ್ಲ ತಪ್ಪು ಕಲ್ಪನೆ. ಜಾಸ್ತಿ ಖಾರ ತಿಂದ್ರೆ ಇನ್ನೂ ಜೀರ್ಣಶಕ್ತಿ ಹಾಳಾಗುತ್ತೆ. ಸಿ, ಸರ್ಟನ್ ನಿಮಗೆ ದೀಪ ಹಚ್ಚೋಕ್ಕೆ ಒಂದು ಕಡ್ಡಿ ಸಾಕು, ಬೆಂಕಿ ಹಚ್ಚೋಕ್ಕೆ ಬೇಡ. ಸೊ ದೀಪ ಹಚ್ಚಬೇಕು ಅಂತಂದರೆ ಎಷ್ಟು ಬೇಕೋ ಅಷ್ಟೇ ಬೆಂಕಿನ ನಾವು ಇಡಬೇಕು. ಬೆಂಕಿ ಹಚ್ಚಬೇಕಂದ್ರೆ ನೀವು ಜಾಸ್ತಿ ಬೆಂಕಿ ಹಾಕಬೇಕು. ಸೊ ಹಾಗಾಗಿ ದೀಪ ಹಚ್ಚಬೇಕು, ಬೆಂಕಿ ಹಚ್ಕೋಬೇಕು, ನಾವು ಡಿಸೈಡ್ ಮಾಡಬೇಕು ಅದನ್ನ.
ಹ್ಮ್.
ಸೊ ಹಾಗಾಗಿ ನಾನು ಹೊಟ್ಟೆ ಸರಿಯಾಗಿ ಇಟ್ಕೋಬೇಕಂದ್ರೆ ಎಲ್ಲದೂ ಸಮ ಪ್ರಮಾಣದಲ್ಲಿ ತಿನ್ನಬೇಕು. ಆ ಥರ ತಿಂದಾಗ ಆ ಒಂದು ಈ ರಕ್ತದೋಷ ಆ್ಯಂಡ್ ರಸ ದೋಷಣ ಆಗಲ್ಲ.
ಹ್ಮ್.
ಹಾಗಾಗಿ ಸ್ಕಿನ್ ಚೆನ್ನಾಗಿರುತ್ತೆ. ನೀವು ನೋಡಿ, ಈ ಹಳ್ಳಿಯಲ್ಲಿರುವಂಥ ಅಜ್ಜಿ ಅಂದರು ಅವ್ರಿಗೆ ಯಾರಿಗೂ ಸ್ಕಿನ್ ಕೇರೇ ಬೇಕಾಗಿಲ್ಲ.
ಹೌದು.
ಇವಾಗಲೂ ಕೂದಲು ಇಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದನ್ನು ನೀವು ಅವ್ರಿಗೆ ಹೇಳೋದೇ ಬೇಡ. ಅವ್ರ ಸ್ಕಿನ್ ನೋಡಿ ನಾವು ಹೇಳ್ತೀವಿ ಸಾಫ್ಟ್ ಆಗಿರುತ್ತೆ, ಕಾಂಪ್ಲೆಕ್ಷನ್ ಚೆನ್ನಾಗಿರುತ್ತೆ.
ಹಾ, ಹಾ. ಹೌದು.
ಯಾಕಂದರೆ ಅವ್ರು ಆ ಥರ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ.
ಹೌದು.
ಎಣ್ಣೆ ಸ್ನಾನ ಮಾಡ್ತಾರೆ, ಅರ್ಶಿನ ಹಚ್ಕೋತಾರೆ,
ಬೆವರ್ತಾರೆ.
ಅತಿಯಾಗಿ ಕೆಲಸ ಮಾಡ್ತಾರೆ ಮನೆಯಲ್ಲಿ.
ಹಾ.
ಸೊ ಸ್ಟ್ರೆಸ್ಲೆಸ್ ಇರ್ತಾರೆ.
ಹೌದು.
ಇನ್ನೊಂದು ಅದನ್ನು ಮೇನ್ ಟಾಪಿಕ್ಗೆ ಬಿಡಿ, ಸ್ಕಿನ್ ಪ್ರಾಬ್ಲಮ್ ಬರೋದಕ್ಕೆ ಸ್ಟ್ರೆಸ್ಸೂ ಕಾರಣ.
ಹ್ಮ್.
ಸೊ ಹಾಗಾಗಿ ಅದನ್ನು ನಾವು ಸ್ವಲ್ಪ ಆ್ಯಂಗ್ಸೈಟಿ, ತುಂಬ ಸ್ಟ್ರೆಸ್ಸು ಸ್ಕಿನ್ ಡಿಸಾರ್ಡ್ರನ್ನ ಜಾಸ್ತಿ ಮಾಡುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಣ.
ಹ್ಮ್, ಹ್ಮ್. ಹ್ಮ್.
ಸೊ ಎಲ್ಲ ತರಕಾರಿಗಳನ್ನು ಹಿತಮಿತವಾಗಿ, ಈಗ ಗ್ರೀನ್ ವೆಜಿಟೇಬಲ್ಸ್ನ, ಎಲ್ಲ ತರಕಾರಿ ಫೈಬರ್ ಇರುವಂಥ ತರಕಾರಿಗಳನ್ನು, ಸೊ ಅದನ್ನೆಲ್ಲ ಕೆಲವೊಂದು ಈ ಸೀಸ್ನಲ್ ತರಕಾರಿಗಳನ್ನು ಅಥವಾ ಪಿಂಚಿಂಗ್, ಇವಾಗ ಎಸ್ಪೆಷಲಿ ಅವರೆಕಾಳು ಬಂದು, ಅವರೆಕಾಳಲ್ಲಿ ಪ್ರೋಟೀನ್ ರಿಚ್ ಚೆನ್ನಾಗಿರುತ್ತೆ, ಬಟ್ ಅದನ್ನು ಜಾಸ್ತಿ ತಿಂದಾಗ ಪಿತ್ತ ಜಾಸ್ತಿ ಆಗುತ್ತೆ.
ಹ್ಮ್. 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 ಹ್ಮ್.
ಸೊ ಅಂಥದನ್ನು ಒಂದು ಮೈಲ್ಡಾಗಿ ಯೂಸ್ ಮಾಡ್ಕೊಳ್ಳೋದು.
ಹ್ಮ್.
ಸೊ ಆ ಥರ ನಾವು ಕಲ್ಟಿವೇಟ್ ಹಣ್ಣುಗಳನ್ನೆಲ್ಲದೂ ತಿನ್ಬೋದು, ಎಲ್ಲ ಹಣ್ಣುಗಳನ್ನು ತಿನ್ನಬೇಕು. ಸೊ ಸೀಸ್ನಲ್ಲಿ ಎಸ್ಪೆಷಲಿ ಏನೇನು ಬರುತ್ತೆ ಅದನ್ನೆಲ್ಲ ತಿಂದಾಗ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ, ವೈಟಮಿನ್ಸ್ಗಳಿದೆ, ಮಿನರಲ್ಸ್ಗಳಿದೆ. ಅದು ಒಂಥರ ಈ ಮೈಕ್ರೋ ನ್ಯೂಟ್ರಿಯೆಂಟ್ ಸೋರ್ಸ್ ಅದು.
ಹ್ಮ್, ಹ್ಮ್.
ನನ್ನ ದೇಹಕ್ಕೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಅಂದರೆ ಕಾರ್ಬೋಹೈಡ್ರೇಟು, ಪ್ರೋಟೀನು ಆ್ಯಂಡ್ ಫ್ಯಾಟ್ ಎಷ್ಟು ಇಂಪಾರ್ಟೆಂಟು, ಮೈಕ್ರೋ ನ್ಯೂಟ್ರಿಯೆಂಟು ಅಷ್ಟೇ ಇಂಪಾರ್ಟೆಂಟು.
ಹ್ಮ್.
ಅದು ಇರಲಾರ್ದರೆ ಇವು ಏನು ತೊಗೊಂಡ್ರು ಯೂಸ್ ಇಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆನೂ ನಾವು ಫೋಕಸ್ ಮಾಡಬೇಕು.
ಓಕೆ. ಹಾ, ಹಾ.
ಸೊ ಆದಷ್ಟು ನ್ಯಾಚುರಲ್ ಆಗಿರೋಂಥ ಫುಡ್ಗಳನ್ನೇ ಯೂಸ್ ಮಾಡಿ.
ಹ್ಮ್, ಹ್ಮ್.
ತುಂಬ ಸಿಂಥಸೈಸ್ಡ್, ಇವಾಗ ನಾನು ಹಣ್ಣು ತಿನ್ನು ಅಂದರೆ ಎಲ್ಲರೂ ಜ್ಯೂಸ್ ಕುಡಿತಾರೆ. So that is not a good thing. So raw ಹಣ್ಣು ತಿಂದು ನೋಡಿ, ಆವಾಗ ಅದರದ್ದು ಟೇಸ್ಟೇ ಬೇರೆ ಇರುತ್ತೆ. And calorie wise it is reducing. ಈಗ ಫಾರ್ ಎಕ್ಸಾಂಪಲ್ಲು ನೀವು ಒಂದು ಮೋಸಂಬಿ ಜ್ಯೂಸ್ ಕುಡಿತೀರಿ. ಒಂದು ಮೋಸಂಬಿ ಜ್ಯೂಸ್ ಮಾಡೋದಕ್ಕೆ ನಿಮಗೆ ಅಟ್ಲೀಸ್ಟ್ 3ರಿಂದ 4 ಹಣ್ಣು ಯೂಸ್ ಮಾಡ್ತಾರೆ. So high calorie. So ಒಂದು ಹಣ್ಣು ತಿನ್ಬೋದು ನೀವು ಮೋಸಂಬಿ ಹಣ್ಣು. ಸೊ ನಿಮಗೆ ನ್ಯೂಟ್ರಿಯೆಂಟ್ಸು ಸಿಕ್ತು. ಒಮ್ಮೆಲ್ಗೆ ಅಷ್ಟು ಕ್ಯಾಲರಿ ತೊಗೊಂಡಾಗ ಸೊ ಅದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಗಿಂತ ಜಾಸ್ತಿ ಫ್ರುಕ್ಟೋಸ್ ಇರುತ್ತೆ, ಮತ್ತು ಅಗೇನ್ ಸಕ್ಕರೆ ಕೆಲಸನೇ ಅದು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಹಾಗಾಗಿ ಯಾವುದನ್ನು ಹೆಂಗೆ ತೊಗೋಬೇಕು, ಯಾವ ಪ್ರಮಾಣದಲ್ಲಿ ತೊಗೋಬೇಕು ಅಂತ ತಿಳ್ಕೊಂಡು ನಾವು ಯೂಸ್ ಮಾಡಿದಾಗ ಡೆಫಿನೆಟಾಗಿ ಸ್ಕಿನ್ನಿಗೆ ಹೆಲ್ಪ್ ಆಗುತ್ತೆ.
ಹ್ಮ್.
ಎಲ್ಲ ಫುಡ್ಡುಗಳೂ ಸ್ಕಿನ್ನಿಗೆ ಸಪೋರ್ಟಿವೇ ಇದೆ.
ಹ್ಮ್, ಹ್ಮ್.
ಸೊ ಆದಷ್ಟು ಈ natural source of green vegetables, fruits and ಸ್ವಲ್ಪ ಆದಷ್ಟು ದಿನಕ್ಕೆ ಎಲ್ಲರೂ ಒಂದೊಂದು ಚಮಚ ತುಪ್ಪ ತಿನ್ನೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ.
hmm. ಹ್ಮ್. ತುಪ್ಪ ಒಳ್ಳೇದು ಸ್ಕಿನ್ನಿಗೆ.
ಹೌದು, ಅದು ಲಿಮಿಟೆಡಲ್ಲಿ.
<laughs>
ಸೊ ತುಪ್ಪ ತಿನ್ನು ಅಂದರೆ ಒಂದು 200 ಗ್ರಾಮ್ ತುಪ್ಪ ಒಮ್ಮೆಲ್ಗೆ ತಿನ್ನೋದಲ್ಲ, ಹಾಂ, ಆ ಥರ ಅದಲ್ಲ.
ಬೆಳಗ್ಗೆ ದೋಸೆಗೂ ತುಪ್ಪ, ಮಧ್ಯಾಹ್ನ ರೈಸ್ ಬಾತ್ಗೂ ತುಪ್ಪ ಅಂದ್ರೆ.
ಸೊ ಒಂದು ಚಮಚ ಒಂದು ಮೀಲಿಗೆ it is sufficient, it is much better than oil.
ಹಾ.
ಸೊ ನೀವು ನಿಮ್ಗೆ ಅನುಕೂಲ ಇತ್ತು ಅಂದರೆ ಮನೆಯಲ್ಲೇ ತುಪ್ಪದಲ್ಲೇ ಒಗ್ಗರಣೆ ಮಾಡ್ಕೊಳ್ಳಿ ಆಯಿಲ್ಗಿಂತ. That is a best option. So ಆ ಥರ ಕೆಲವೊಂದು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಡೆಫಿನೆಟ್ ಆಗಿ ನಾವು ಸ್ಕಿನ್ನ ಚೆನ್ನಾಗಿ ಇಟ್ಕೋಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಸೀಸ್ನಲ್ ನೀವು ಹೇಳ್ದಂಗೆ ಆ ಸ್ಕಿನ್ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸು, ಸ್ಟೀಮಿಂಗು ಅಥವಾ ಇದನ್ನು ಅಪ್ಲಿಕೇಶನ್ ಮಾಡ್ಕೊಳ್ಳೋದ್ರಿಂದನೂ ಡೆಫಿನೆಟ್ ಆಗಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಓಕೆ, ಈಗ ಡ್ರೈ ಸ್ಕಿನ್ ಇದ್ದವ್ರಿಗೆ ಇಂಥ ಫುಡ್ ತಿನ್ಬೇಕು, ಆಯಿಲಿ ಸ್ಕಿನ್ ಇದ್ದವರಿಗೆ, ಕಾಂಬಿನೇಷನ್ ಸ್ಕಿನ್ ಇದ್ದವ್ರಿಗೆ ಈ ತರ ಫುಡ್ ತಿನ್ಬೇಕು, ಆ ಥರ ಏನೂ ಇಲ್ಲ. ಎಲ್ಲರೂ ಎಲ್ಲ ಆಹಾರವನ್ನ ಸೇವಿಸಬಹುದಾ ಅಂತ?
ಇವಾಗ ಡ್ರೈ ಸ್ಕಿನ್ ಇದ್ದವರಿಗೆ ಅವ್ರದ್ದೇ ಆದಂಥ ಪ್ರಕೃತಿ, ವಾತ ಜಾಸ್ತಿ ಇರ್ಬೋದು, ಪಿತ್ತ ಜಾಸ್ತಿ ಇರ್ಬೋದು, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು. ಇವಾಗ ಡ್ರೈ ಸ್ಕಿನ್ ಇದ್ದವರು ಆಲ್ಮೋಸ್ಟ್ ನಾನು ಆವಾಗಲೇ ಹೇಳ್ದಂಗೆ ಈ ಕೋಲ್ಡ್ ಆಗಿರೋಂಥ ಐಟಮ್ಗಳನ್ನ, ಅನ್ಕುಕ್ಡ್ ಐಟಮ್ಸ್ಗಳನ್ನ ಅವಾಯ್ಡ್ ಮಾಡಿ. ಆಮೇಲೆ ತುಂಬ ಹುಳಿ ಖಾರಗಳನ್ನು ಅವಾಯ್ಡ್ ಮಾಡಿ. ಸೊ ಆವಾಗ ಏನಾಗುತ್ತೆ, ಅದರಲ್ಲಿ ಒಂದು ಸ್ವಲ್ಪ ಸ್ನೇಹನ, ಅಂದರೆ ಇವಾಗ ತುಪ್ಪ, ಸ್ವಲ್ಪ ಬೆಣ್ಣೆ ಅಥವಾ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತಿಂದರೆ ಅದು ಒಳ್ಳೆಯದೇ. ಸೊ ಇವಾಗ ಆಯಿಲಿ ಸ್ಕಿನ್ ಇರೋರಿಗೆ ತುಂಬ ಆಯಿಲ್ ಯೂಸ್ ಮಾಡೋದು ಕಡಿಮೆ ಮಾಡಿ. ಸೊ ಅಲ್ಲಿ ಸ್ವಲ್ಪ ನೀವು ಆದಷ್ಟು ಡ್ರೈ ಅಥವಾ ಇದು ಮಾಡಿರೋಂಥ ಆಹಾರ ತಿನ್ಬೋದು, ಸ್ವಲ್ಪ ಉಷ್ಣ ಪ್ರಮಾಣದಲ್ಲಿ ಇರೋದು ತಿನ್ಬೋದು. ಸೊ ಹಾಗಾಗಿ ಅದನ್ನು ಮಾಡಲೇಬೇಕು, ಮಾಡಬಾರ್ದು ಅಂತೇನಿಲ್ಲ. ಅವ್ರವ್ರ ಪ್ರಕೃತಿ ತಕ್ಕ, ಯಾಕಂದ್ರೆ ಆಯಿಲ್ ಸ್ಕಿನ್ ಇರೋರ ಪ್ರಕೃತಿನೇ ಬೇರೆ ಇರುತ್ತೆ, ಕಫಜ ಪ್ರಕೃತಿ ಅಥವಾ ಪಿತ್ತಜ ಪ್ರಕೃತಿ ಇರುತ್ತೆ. ಆ್ಯಂಡ್ ಡ್ರೈ ಸ್ಕಿನ್ ಇರೋರಿಗೆ ವಾತಜ ಆ್ಯಂಡ್ ಪಿತ್ತಜ ಕಫದ ಪ್ರಕೃತಿ ಅಂತ ಹೇಳ್ತೀವಿ. ಅದ್ರ ಮೇಲೆ ಫುಡ್ ಚಾಯ್ಸ್ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ಅವ್ರ ಸ್ಕಿನ್ ಕೇರ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು.
ಓಕೆ, ಯಾಕಂದ್ರೆ ಮುಖದಲ್ಲಿ ಜಾಸ್ತಿ ಪಿಂಪಲ್ ಬಿತ್ತು ಅಂತ ಹೇಳಿದ್ರೆ ಸಡನ್ ಆಗಿ ಗೊತ್ತಿಲ್ಲದೆ ಇರೋರು ಕೇಳ್ತಾರೆ, ನೀನು ಜಾಸ್ತಿ ಆಯಿಲಿ ಫುಡ್ ತಿಂದಿದ್ಯಾ ಅಥವಾ ಹೊರಗಡೆ ಮಸಾಲೆ ಪದಾರ್ಥ ತಿಂದಿದ್ಯಾ, ಅದಕ್ಕೆ ಮುಖದಲ್ಲಿ ಜಾಸ್ತಿ ಪಿಂಪಲ್ಸ್ ಬಿದ್ದಿದೆ ಅಂತ. ಕೆಲವರು ಅನ್ಕೋತಾರೆ ನಾನ್ ವೆಜ್ ಜಾಸ್ತಿ ತಿಂದ್ರು ಕೂಡ ಮುಖದಲ್ಲಿ ಪಿಂಪಲ್ಸ್ ಕಲೆಗಳು ಜಾಸ್ತಿ ಆಗುತ್ತೆ ಅಂತ. ಹೌದಾ ಡಾಕ್ಟರ್ ಇದು?
ಹೌದು. ಯಾಕೆ ಅಂತಂದ್ರೆ ಇವಾಗ ಎಲ್ಲಾದ್ರೂ ಪಿಂಪಲ್ಸ್ಗಳು ಅಥವಾ ಈ ಜಾಸ್ತಿ ಸ್ಕಿನ್ ಆಯಿಲಿ ಇದ್ದಾಗ ಆಯಿಲ್ ಫುಡ್ ಒಂದೇ ಇಂಪ್ಯಾಕ್ಟ್ ಇರಲ್ಲ. ಸೊ ನಿಮ್ಗೆ ಅಲ್ಲಿ ಏನಾಗಿರುತ್ತೆ, ನಾವು ತಗೊಂಡಿರೋ ಆಹಾರ ನನ್ನ ಲಿವರ್ ಮೇಲೆ ಜಾಸ್ತಿ ಎಫೆಕ್ಟ್ ಮಾಡಿರುತ್ತೆ. ಸೊ ಅವಾಗ ಲಿವರ್ ಟಾಕ್ಸಿನ್ಸ್ ಹೊರಗೆ ಹಾಕೋದು ಕಡಿಮೆ ಮಾಡುತ್ತೆ. ಅವಾಗ ಈ ಟಾಕ್ಸಿನ್ಸ್ ಲೆವೆಲ್ಗಳು ಜಾಸ್ತಿ ಆದಾಗ ಸ್ಕಿನ್ನಲ್ಲಿ ಅಕ್ಯುಮುಲೇಟ್ ಆಗಿ ಪಿಂಪಲ್ಸ್ ಆಯಿತು, ಅಥವಾ ಈ ಥರ ಈ ಕೆಲವೊಬ್ಬರಿಗೆ ಪಯೋಮಿಕ್ ಅಬ್ಸೆಸ್ ಅಂತ ಹೇಳ್ತೀವಿ, ಅವಾಗ ಅವಾಗ ಕುರು ಥರ ಆಗೋದು, ಆಮೇಲೆ ಕೆಲವೊಬ್ಬರಿಗೆ ಡ್ಯಾಂಡ್ರಫ್ ಆಗೋದು. ಸೊ ಈ ಥರದ್ದು ಕೆಲವೊಂದು ಪ್ರಾಬ್ಲಮ್ಸ್ಗಳು ಶುರು ಆಗುತ್ತೆ, ಕೆಲವೊಬ್ಬರಿಗೆ ಇಚ್ಚಿಂಗ್ ಶುರು ಆಗುತ್ತೆ. ಸೊ ಆ ಥರದ್ದು because of there ಇದು ಹೆಲ್ದಿ ಫುಡ್ಗಳು ಲಿವರ್ನ ಸ್ಲಗ್ಗಿಶ್ ಮಾಡಿಬಿಟ್ಟು ಟಾಕ್ಸಿನ್ಸ್ ಲೆವೆಲ್ನ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿದರೆ, ಎಸ್ಪೆಷಲಿ ನಾವು ಜಾಸ್ತಿ ಮಸಾಲೆಗಳು ಯೂಸ್ ಮಾಡೋದೇ ಇಲ್ಲಿ ಒಂದು ಕರ್ದಿರೋ ಐಟಮಲ್ಲಿ, ಒಂದು ನಾನ್ ವೆಜ್ಜಲ್ಲಿ, ಅಥವಾ ಒಂದು ಹೊರಗಡೆ ಹಾಕಿರೋ
ಫುಡ್ಗಳಲ್ಲಿ.
ಇವಾಗ ಎಲ್ಲೋ ಪಲಾವ್ ತಿಂತೀನಿ, ಎಲ್ಲೋ ಪುಳಿಯೋಗರೆ ತಿಂತೀನಿ, ಅದರಲ್ಲೆಲ್ಲ ಅವರು ಟೇಸ್ಟಿಗೋಸ್ಕರ ಮಾಡಿರೋ ಫುಡ್ ಅದು, ಹೊಟ್ಟೆಗೋಸ್ಕರ ಮಾಡಿರೋ ಫುಡ್ ಅಲ್ಲ. ಸೊ ಹಾಗಾಗಿ ಅದೆಲ್ಲ ಅದೇ ಪದೇ ಪದೇ ತಿಂದಾಗ, ಯಾವತ್ತೋ ಒಂದು ದಿವಸ ತಿಂದಾಗ ಏನಾಗಲ್ಲ, ಪದೇ ಪದೇ ಇವಾಗ ಹೊರಗಡೆ ಗೋಬಿ ತಿಂತೀವಿ, ಸೊ ಎಲ್ಲೋ ಕರೆದಿರೋ ಬಜ್ಜಿ ಬೋಂಡ ತಿಂದು ಬರ್ತೀನಿ, ಸೊ ಮತ್ತೆ ಮನೇಲಿ ತಿಂತೀನಿ. ಸೊ ಹಾಗಿದ್ದಾಗ ಅದೊಂಥರ ಪ್ಯಾಟರ್ನ್ ಆಗಿಬಿಟ್ಟಿರುತ್ತೆ. ದಿನ ಮಸಾಲಾ ಪುರಿ ತಿಂತಾರೆ, ಪಾನಿಪುರಿ ತಿಂತಾರೆ. ಸೊ ಅವರಿಗೆ ಒಂದೆರಡು ದಿನ ತಿನ್ನಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನ ಆಗಲ್ಲ. ಸೊ ಹಾಗೆ ಎವ್ರಿ ವೀಕ್ಲಿ ಟ್ರೈಸು ಟ್ವೈಸು ತಿಂದಾಗ ಸೊ ಅದು ಆಬ್ವಿಯಸ್ಲಿ ಟಾಕ್ಸಿನ್ಸ್ ಲೆವೆಲ್ ಜಾಸ್ತಿ ಆಗೇ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡೋದ್ರಿಂದನೂ ನೀವು ಸ್ಕಿನ್ ಪಿಂಪಲ್ಸ್ಗಳನ್ನು ಅದನ್ನೆಲ್ಲದನ್ನು ಅವಾಯ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು.
ಸೊ ಬೆವರುವುದು ಸ್ಕಿನ್ನಿಗೆ ಒಳ್ಳೇದಾ?
ತುಂಬ ಬೆವರೋದು ಒಳ್ಳೇದಲ್ಲ, ಬಟ್ ಬೆವರೋದ್ರಿಂದ ಸ್ಕಿನ್ ಚೆನ್ನಾಗಿರುತ್ತೆ ಅಂತಲೂ ಹೇಳ್ಬೋದು.
ಓಕೆ ಓಕೆ ಈಗಂತೂ ಡಾಕ್ಟರ್, ಅಡುಗೆ ಮನೆಯಲ್ಲಿರುವಂಥ ಪ್ರತಿ ವಸ್ತುನು ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಯಾವುದನ್ನು ಬಿಡಲ್ಲ, ಇದು ಸ್ಕಿನ್ನಿಗೆ ಒಳ್ಳೇದು ಎಲ್ಲವನ್ನು ಯೂಸ್ ಮಾಡ್ತೀವಿ. ಎಲ್ಲ ಬಿಟ್ಟು ನಾನು ರೀಸೆಂಟ್ ಆಗಿ ಒಂದು ವಿಡಿಯೋದಲ್ಲೂ ನೋಡಿರೋ ಹಾಗೆ ಬಾಳೆಹಣ್ಣು ತಿಂದ್ಮೇಲೆ ಆ ಸಿಪ್ಪೆನು ಮುಖಕ್ಕೆ ಉಜ್ಜಿ ಅದಾದ್ಮೇಲೆ ಡಸ್ಟ್ಬಿನ್ನಿಗೆ ಎಸೀತಾರೆ. ಸೊ ಅಷ್ಟು ಅಂದ್ರೆ ನಾವು ಬ್ಯೂಟಿ ಕೇರು, ಹೆಲ್ತ್ ಕೇರು ಅನ್ನೋದ್ರ ಆ ಒಂದು ದೃಷ್ಟಿಯಿಂದಾಗಿ ಯಾವುದನ್ನು ಬಿಡಲ್ಲ, ಎಲ್ಲಾನು ಒಂದ್ಸತಿ ಹಚ್ಬಿಟ್ಟು ನೋಡ್ತೀವಿ. ಸೊ ಎಲ್ಲ ಹೋಮ್ ರೆಮಿಡಿನೂ ಒಳ್ಳೇದಾ, ಹೇಗೆ ಇದ್ರ ಬಗ್ಗೆ ತಿಳಿಸಿ.
ಸಿ, ನಾವು ಮನೇಲಿ ಯೂಸ್ ಮಾಡೋಂಥದ್ದು ಎಲ್ಲದನ್ನು ಮೆಡಿಸಿನಲ್ ಆಗಿನೂ ಇದೆ, ಫುಡ್ಡೂ ಆಗಿದೆ.
ಹಾ ಹಾ.
ಸಿ, ಬಟ್ ಅದೇ ಹೇಳೋದು, ಯಾವ್ದ್ಯಾವ್ದನ್ನ ಎಲ್ಲೆಲ್ಲಿ ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬೇಕು ಅಂತಿದೆ.
ಹಾ ಹಾ.
ಸಿ, ಇವಾಗ ನಾನು ಬೇಸಿಕ್ಲಿ ನನ್ನ ಡೈಜೆಷನ್ನ, ನನ್ನ ಬಾಡಿ ಒಳಗಡೆಯಿಂದ ನರಿಶ್ಮೆಂಟ್ ತೊಗೊಳೋದನ್ನ ಬಿಟ್ಟು ಎಲ್ಲೋ ಏನೋ ಈಗ ಟೊಮೊಟೊ ಸಿಪ್ಪೆ ಹಚ್ಕೊಳ್ಳಿ, ಇಲ್ಲ ಟೊಮೊಟೊ ಒಳಗಡೆ ಹಚ್ಕೊಳ್ಳಿ, ಅವೆಲ್ಲ ತಪ್ಪಲ್ಲ ನಾನು ಹೇಳೋದು. ಬಟ್ ಅದ್ರ ಜೊತೆ ಜೊತೆಗೆ ಒಳಗಡೆ ಇವಾಗ ನಾನು ಅವಾಗಲೇ ಹೇಳಿದ್ನಲ್ಲ, ಹೊರಗಡೆ ಎಲ್ಲ ಪಾನಿಪುರಿ ತಿಂದು ಬಂದೆ, ಇಲ್ಲಿ ಮಸಾಲಾ ಪುರಿ ತಿಂದು ಬಂದೆ, ನಾನ್ ವೆಜ್ ತಿಂದು ಮೇಲೆ ನಾನು ಸ್ಕಿನ್ನಿಗೆ ಹಚ್ಕೊಂಡ್ರೆ ಉಪಯೋಗ ಇಲ್ಲ.
ಹ್ಮ್.
ಸಿ, ಒಳಗಡೆಯಿಂದನೂ ಕೇರ್ ತೊಗೊಳ್ಳಿ, ಮೇಲೆಯಿಂದನೂ ಕೇರ್ ತೊಗೊಳ್ಳಿ.
ಹ್ಮ್.
ಸೊ ಅವಾಗೇನಾಗುತ್ತೆ, ನಿಮಗೆ ಅದೊಂದು ಬೆನಿಫಿಟ್ ಆಗುತ್ತೆ.
ಹ್ಮ್.
ಹೊರಗಡೆ ನಾನೆಲ್ಲ ಅನ್ಹೆಲ್ದಿ ಪ್ಯಾಟರ್ನ್ಸ್ ತಿಂದು ಬಂದೆ, ಅನ್ಹೆಲ್ದಿ ಲೈಫ್ ಸ್ಟೈಲ್ ಇಟ್ಕೊಂಡು ಬೆಳಗ್ಗೆ 1 ಅವರ್ ನಾನು ಎಂಥ ಈಗ ಫೇಶಿಯಲ್ಸ್ ಮಾಡ್ಕೊಳ್ಳೋದಾಯಿತು ಮನೇಲೆ ತುಂಬ. ಈ ಕೆಲವೊಂದು ಸರಿ ನೀವು ಬರೀ ಬಾಳೆಹಣ್ಣು ಸಿಪ್ಪೆ ಆ್ಯಂಡ್ ಟೊಮೊಟೊ ಹೇಳಿದ್ರಿ, ಕೆಲವೊಬ್ರು ಅದಕ್ಕೆ ಹನಿ ಅಂತೆ, ಆಮೇಲೆ ಬದಾಮು, ಕ್ಯಾಶ್ಯೂ, ಈ ಅದು ಒಂದು ಕೆಟಗರಿ ಬೇರೆ.
ಹ್ಮ್. ಹ್ಮ್.
ಅಂದರೆ ತುಂಬ ಕಾಸ್ಟ್ಲಿಯೆಸ್ಟ್ ಐಟಮ್ಸ್ ಯೂಸ್ ಮಾಡಿದ್ರೆ ನನಗೆ ತುಂಬ ಚೆನ್ನಾಗಾಗತ್ತೆ ಅನ್ನೋದು.
<laughs>
ಸೊ ಅದೆಲ್ಲ ತಪ್ಪು ಕಲ್ಪನೆ. ಸೊ ಯಾವುದನ್ನು ಮಾಡಬೇಕು ಅದನ್ನು ಕರೆಕ್ಟಾಗಿ ಎರಡೂ ಕಡೆಯಿಂದ ಮಾಡ್ಕೊಳ್ಳಿ. ಇಂಟರ್ನಲ್ಲಿನೂ ನೀವು ಸ್ಟ್ರಾಂಗ್ ಆಗಬೇಕು, ನಿಮ್ಮ ಸಿಸ್ಟಮ್ ಸ್ಟ್ರಾಂಗ್ ಆಗಬೇಕು.
ಹ್ಮ್.
ಎಕ್ಸ್ಟರ್ನಲ್ಲಿನೂ ಹಚ್ಕೊಂಡಾಗ ತಪ್ಪಾಗಲ್ಲ.
ಹ್ಮ್.
ಬಟ್ ಬರೀ ಎಕ್ಸ್ಟರ್ನಲ್ಲಿ ಹಚ್ಕೊಂಡ್ರೆ ಏನು ಉಪಯೋಗ ಇಲ್ಲ, ಅದು ಒಂಥರ ಮುಖಕ್ಕೆ ಒಂದು ಮಾಸ್ಕ್ ಹಾಕ್ದಂಗೆ ಅಷ್ಟೇ.
ಹಾ ಹಾ ಹಾ.
ಅದು ನಾರ್ಮಲ್ ಆಗಿ ನಿಮಗೆ ಹೆಲ್ಪ್ ಆಗಲ್ಲ.
ಹ್ಮ್.
ಆ ಟೈಮ್ ಬೀಯಿಂಗ್ 1 ಅವರ್ 2 ಅವರ್ ನಿಮಗೆ ಆ ಬೆನಿಫಿಟ್ ಇರ್ಬೋದು.
ಹ್ಮ್.
ಬಟ್ ಇಂಟರ್ನಲ್ಲಿ ಬರೋದ್ರಿಂದನೇ ಒಳ್ಳೆಯದು ಅಂತಲೇ ಹೇಳ್ಬೋದು.
ಓಕೆ ಡಾಕ್ಟರ್, ಕೊನೆಯದಾಗಿ ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ, ಅದರ ಜೊತೆಗೆ ನಮ್ಮ ಜೀರ್ಣಾಂಗ ವ್ಯೂಹವನ್ನು ಕೂಡ ಕಾಪಾಡ್ಕೊಳ್ಳೋದಕ್ಕೆ ನಿಮ್ಮ ಸಲಹೆ ಏನಾದ್ರು ಇದ್ರೆ?
ಸಿ, ಇಲ್ಲಿ ಬರೇ ಜೀರ್ಣಾಂಗ ವ್ಯೂಹ ಅನ್ನೋಕ್ಕಿಂತ ಇದಕ್ಕೆಲ್ಲ ಒಂದೇ ಲೈನಲ್ಲಿ ನಾವು ಬರೋದು ಏನಂತಂದರೆ, ನಮ್ಮ ಲೈಫ್ ಸ್ಟೈಲ್ಗಳನ್ನು ಚೆನ್ನಾಗಿಟ್ಕೋಬೇಕು.
ಹ್ಮ್.
ಅಂದರೆ ಲೈಫ್ ಸ್ಟೈಲ್ಗಳು ಚೆನ್ನಾಗಿ ಅಂದರೆ ಯಾವ ಟೈಮಲ್ಲಿ ಏನು ಮಾಡಬೇಕು, ಹೆಂಗಿರಬೇಕು. ಸೊ ಇವಾಗ ಬೆಳಿಗ್ಗೆ ಎದ್ದಾಗ ಹೆಂಗಿರಬೇಕು, ಮಧ್ಯಾಹ್ನ ಹೆಂಗಿರಬೇಕು, ರಾತ್ರಿ ಹೆಂಗಿರಬೇಕು, ರಾತ್ರಿ ಯಾವಾಗ ಮಲಗಬೇಕು, ಯಾವ ಟೈಮಲ್ಲಿ ನನಗೆ ರೆಸ್ಟ್ ಬೇಕು, ಯಾವ ಟೈಮಲ್ಲಿ ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಆಯುರ್ವೇದದಲ್ಲಿ ಷಡ್ ಋತುಗಳು ಅಂತ ಹೇಳಿದ್ದಾರೆ. 6 ಋತುಗಳು ತಕ್ಕಂಗೆ ನಾನು ಜೀವನ ಹೆಂಗೆ ಮಾಡಬೇಕು, ಆಹಾರ ಪದ್ಧತಿಗಳನ್ನು ಹೆಂಗೆ ಇಟ್ಕೋಬೇಕು. ಸೊ ಇವನ್ನೆಲ್ಲದನ್ನು ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಸರ್. ಅದನ್ನು ತಿಳ್ಕೊಂಡು ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಾಗ ಅಥವಾ ಅದನ್ನು ಫಾಲೋ ಮಾಡಿದಾಗ ಡೆಫಿನೆಟ್ ಆಗಿ ನಮ್ಮ ಆರೋಗ್ಯ ಅಥವಾ ಗಟ್ ಅನ್ನೋದೇನಿದೆಯಲ್ಲ ಅದು ತುಂಬ ಚೆನ್ನಾಗಿರುತ್ತೆ. ಗಟ್ಟು ಚೆನ್ನಾಗಿತ್ತು ಅಂತಂದರೆ ಎಲ್ಲ ಬ್ರಾಂಚಸ್ ಅಂದರೆ ಆರ್ಗನ್ಸ್ಗಳು, ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ನಿಮ್ಮ ಲಂಗ್ಸ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಅಥವಾ ಬೇರೆ ಲಿವರ್ ಆಗಿರ್ಬೋದು, ಎಲ್ಲದನ್ನು ಸುಸ್ಥಿತಿಯಲ್ಲಿ ಇರುತ್ತೆ. ಸೊ ಹಾಗಾಗಿ ಆ ಎಲ್ಲದನ್ನು ಕಾನ್ಸೆಪ್ಟ್ ಇವಾಗ ಎಲ್ಲದನ್ನು ನಾವು ನೀವು ಹೇಳ್ದಂಗೆ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಅದನ್ನು ಕೊಡೋಕೆ ಶುರು ಮಾಡಿದ್ದಾರೆ. ಬಟ್ ಎಲ್ಲದೂ ನನಗೆ ಸೂಟೇಬಲ್ ಆಗುತ್ತಾ ಅಥವಾ ನನಗೇನಂತ ಪರ್ಟಿಕ್ಯುಲರ್ಲಿ ಒಂದು ಕ್ವಾಲಿಫೈಡ್ ಪೀಪಲ್ ಹತ್ರ ಹೋಗಿ ಡಿಸ್ಕಸ್ ಮಾಡ್ಕೊಳ್ಳಿ, ನಿಮ್ಮ ಪ್ರಕೃತಿ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಆಹಾರ ಪದ್ಧತಿಗಳ ಬಗ್ಗೆ ತಿಳ್ಕೊಳ್ಳಿ. ಆಯುರ್ವೇದಿಕ್ ಡಾಕ್ಟರ್ ಇರ್ತಾರೆ, ನ್ಯೂಟ್ರಿಷನಿಸ್ಟ್ ಇರ್ತಾರೆ, ಅವ್ರ ಹತ್ರ ಹೋಗಿ ಒಂದ್ಸರಿ ಒಪಿನಿಯನ್ ತೊಗೊಂಡು ಡಿಸ್ಕಷನ್ಸ್ ಮಾಡಿಕೊಂಡು ಸೊ ಅದನ್ನು ಫಾಲೋ ಮಾಡೋದ್ರಿಂದ ಒಳ್ಳೆಯದು. ಬಟ್ ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಏನಿದೆಯಲ್ಲ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾರೋ ಏನೋ ಹೇಳಿದರು ಅಂತ ಅದನ್ನು ಅಪ್ಲೈ ಮಾಡ್ಕೊಳಕ್ಕೆ ಹೋದರೆ ಕೆಲವೊಬ್ಬರಿಗೆ ಸೆನ್ಸಿಟಿವ್ ಆಗಿರ್ತಾರೆ, ಕೆಲವೊಂದು ಸೆಟ್ ಆಗಲ್ಲ, ಕೆಲವೊಂದು ಹೆಲ್ತ್ ಇಶ್ಯೂಸ್ ಆಗೋ ಚಾನ್ಸಸ್ಗಳು ಇರುತ್ತೆ. ಹಾಗಾಗಿ ಸೊ ಯಾವುದೇ ಟಿಪ್ಸ್ಗಳನ್ನು ಅಥವಾ ಯಾವುದೇ ಇದನ್ನು ಫಾಲೋ ಮಾಡೋಕ್ಕಿಂತ ಮುಂಚೆ ಅದು ನನ್ನ ದೇಹಕ್ಕೆ ಸೂಟ್ ಆಗುತ್ತೋ ಅಥವಾ ನಾನಿರೋ ಅಟ್ಮಾಸ್ಫಿಯರ್ಗೆ ಅದು ಸೆಟ್ ಆಗುತ್ತಾ ಅಂತ ಯೋಚನೆ ಮಾಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಹಾಗಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಂಡ್ರೆ ನಿಮ್ಮ ಸ್ಕಿನ್ನು, ನಿಮ್ಮ ಎಲ್ಲ ಆರ್ಗನ್ಗಳು ಸುಸ್ಥಿತವಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಸ್ಟ್ರೆಸ್ಲೆಸ್ ಲೈಫ್ನ ಎಂಜಾಯ್ ಮಾಡಿ. ಸೊ ಅಷ್ಟು ಮಾಡೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಮದ ಆರೋಗ್ಯ, ಅದರ ಜೊತೆಗೆ ಚರ್ಮ ಸರಿಯಾಗಿರ್ಬೇಕು ಅಥವಾ ಚರ್ಮದ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಮೊದಲು ನಾವು ರೂಟಿಗೆ ಹೋಗ್ಬೇಕು, ಮೂಲಕ್ಕೆ ಹೋಗಿ ಸಮಸ್ಯೆಯನ್ನ ಪರಿಹಾರ ಮಾಡಬೇಕು.
Thank you.
ಸೊ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಸರಿ ಮಾಡಬೇಕು.
ಹೌದು,
ಸೊ ಜೀರ್ಣಾಂಗ ವ್ಯವಸ್ಥೆ ಸರಿ ಇರಬೇಕು ಅಂತ ಹೇಳಿದ್ರೆ ನಮ್ಮ ಓವರ್ ಆಲ್ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿ ಚೆನ್ನಾಗಿರ್ಬೇಕು. ಸೊ ಯಾವೆಲ್ಲ ಆಹಾರ ಒಳ್ಳೇದು, ಏನ್ ಹಚ್ಚಬೇಕು, ಏನ್ ಹಚ್ಚಬಾರ್ದು, ಎಲ್ಲಿ ನಾವು ಎಡವುತ್ತಾ ಇದ್ದೀವಿ, ಸೊ ಎಲ್ಲ ವಿಚಾರದ ಬಗ್ಗೆ ತುಂಬಾ ಡೀಟೇಲ್ಡ್ ಆಗಿ ಜನರಿಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
thank you. ನಮಸ್ತೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಮದ ಆರೋಗ್ಯವನ್ನ ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು, ಅದರಲ್ಲೂ ಕೂಡ ಆಯುರ್ವೇದದ ಮುಖಾಂತರ ಅಥವಾ ನಮ್ಮ ಡೈಲಿ ಲೈಫ್ ಸ್ಟೈಲ್ ಅಲ್ಲಿ ನಾವು ಡೈಲಿ ಯೂಸ್ ಮಾಡುವಂತ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು, ಇದಕ್ಕೂ ಅಂದ್ರೆ ಈ ಚರ್ಮಕ್ಕೂ ಹಾಗೇನೆ ನಮ್ಮ ಹೊಟ್ಟೆಯ ಆರೋಗ್ಯಕ್ಕೂ ಜೀರ್ಣಾಂಗ ವ್ಯವಸ್ಥೆಗೂ ಯಾವ ರೀತಿಯಾಗಿ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.